ಸದ್ಯ ದೇಶದೆಲ್ಲೆಡೆ ಸುದ್ದಿಯಲ್ಲಿರೋದು ಲೋಕಸಭೆಯಲ್ಲಾದ ಭದ್ರತಾ ಲೋಪದ ವಿಚಾರ. ಎರಡ್ ಸಾವಿರದ ಒಂದರಲ್ಲಿ ಒಂಬತ್ತು ಜನರನ್ನ ಬಲಿ ಪಡೆದಿದ್ದ ಸಂಸತ್ ದಾಳಿಗೆ ಇಪ್ಪತ್ತೆರಡು ವರ್ಷ ಸಂದಿದ್ದು, ಇದೀಗ ಮತ್ತೆ ಅಂಥದ್ದೇ ಘಟನೆ ನಡೆದಿದೆ. ಆದರೆ ಈ ಬಾರಿ ಯಾವುದೇ ರೀತಿಯ ಸಾವು ನೋವು ಸಂಭವಿಸಿಲ್ಲ. ಹಾಗಂತ ಈ ಪ್ರಕರಣವನ್ನ ಇಲ್ಲೇ ಬಿಡುವಂತಿಲ್ಲ. ಎರಡ್ ಸಾವಿರದ ಒಂದರ ದಾಳಿಯ ನಂತರ ಸಂಸತ್ ಭವನದ ಭದ್ರತೆಯಲ್ಲಿ ಸಾಕಷ್ಟು ಬದಲಾವಣೆ ತರಲಾಗಿತ್ತು. ಹೊಸ ಸಂಸತ್ ಭವನದಲ್ಲೂ ಅದೇ ರೀತಿ ಭದ್ರತಾ ವ್ಯವಸ್ಥೆ ಜಾರಿಯಲ್ಲಿತ್ತು. ಆದರೆ ಮತ್ತೆ ಪಾರ್ಲಿಮೆಂಟ್ ದಾಳಿಯಾಗಿರೋದು ಭದ್ರತಾ ಸಂಸ್ಥೆಗಳನ್ನ ಮತ್ತೊಮ್ಮೆ ಎಚ್ಚರಿಸಿದೆ. ಲೋಕಸಭಾ ಕಲಾಪ ನಡೆಯುವ ವೇಳೆ ವೀಕ್ಷಕರ ಗ್ಯಾಲರಿಯಿಂದ ಜಿಗಿದ ಇಬ್ಬರು ಆಗಂತುಕರು ಸ್ಮೋಕ್ ಬಾಂಬ್ ಸಿಡಿಸುತ್ತಾರೆ. ಇದೇ ವೇಳೆ ಹೊರಗಡೆ ಕೂಡ ಇಬ್ಬರು ಇದೇ ರೀತಿ ಹೊಗೆ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಹೊರಗಿದ್ದವರನ್ನ ಪೊಲೀಸರು ಬಂಧಿಸಿದ್ರೆ ಒಳಗೆ ದಾಂಧಲೆ ಮಾಡಿದವರನ್ನ ಸಂಸದರೇ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
कौन है मैडम? क्यों नारेबाजी कर रही हैं आप? तानाशाही बंद करो, इस तरह के नारे लगाए जा रहे हैं यहाँ पे।
अत्याचार नहीं चलेगा, तानाशाही बंद करो, तानाशाही नहीं चलेगी। वंदे मातरम।
अरे कहाँ नारेबाजी?
ಈ ಕೃತ್ಯದಲ್ಲಿ ಒಟ್ಟು ಆರು ಮಂದಿ ಭಾಗಿಯಾಗಿದ್ದು, ಇವರ ವಿರುದ್ಧ ಅತಿಕ್ರಮ ಪ್ರವೇಶ, ಅಪರಾಧ ಸಂಚು, ಗಲಭೆ ಪ್ರಚೋದನೆ ಸೇರಿದಂತೆ ಭಯೋತ್ಪಾದನಾ ನಿಗ್ರಹ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಲಾಗಿದೆ. ಇನ್ನು ಈ ಆರು ಮಂದಿ ಆರೋಪಿಗಳು ಸಾಮಾಜಿಕ ಜಾಲತಾಣದಲ್ಲಿ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ ಗೆಳೆಯರಾಗಿದ್ದು, ಸುಮಾರು ಒಂದೂವರೆ ವರ್ಷದ ಹಿಂದೆ ಮೈಸೂರಿನಲ್ಲಿ ಒಂದಾಗಿದ್ದು, ನಂತರ ಪಾರ್ಲಿಮೆಂಟ್ ದಾಳಿ ಬಗ್ಗೆ ಸಂಚು ರೂಪಿಸಿದ್ರಂತೆ. ಈ ಹಿನ್ನೆಲೆ ಆರೋಪಿ ರಂಜನ್ ಮನೆ, ಸಂಸದ ಪ್ರತಾಪ್ ಸಿಂಹ ನಿವಾಸ ಹಾಗೆ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನಕ್ಕೂ ಬಿಗಿ ಭದ್ರತೆ ಒದಗಿಸಲಾಗಿದೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.